My dear politicians, ಹಗ್ಗ ಯಾಕ್ರೋ ಕಟ್ಟಿದ್ರೆ ಇವ್ರ ಕೈಗೆ?
ಕೈ ಕಟ್ಲಿಲ್ಲ ಅಂದ್ರೆ ಕೈ ಕೆಲಸ ಶುರು ಮಾಡ್ಕೊಂಬಿಡ್ತಾರಣ್ಣ. ಹಾಂ, ಕೈ ಚಳ್ಕ ಕೈ ಚಳ್ಕ.
ಆ ನನ್ನ ಮಕ್ಳೇನಾರು ಬಂದ್ರೆ ಒಂದ್ ರೂಮ್ಗೆ ಹಾಕ್ಬಿಟ್ಟು ಪೆಟ್ರೋಲ್ ಹಾಕೊಂಡು ಸುಟ್ಟು ಹಾಕ್ಬಿಟ್ರು. ತಾವು ಕೂಡ ಈ ಹಂತಕ್ಕೆ ಬೆಳಿಬೇಕು ಅಂದ್ರೆ ಎಷ್ಟೋ ಕಷ್ಟ ಸೇವೆಗಳನ್ನ ಮಾಡೇ ಬಂದಿರ್ತೀರಿ ಅಲ್ವೇ?
ಓ, ನೀವೇನಿಲ್ಲಿ?
ಹ್ಞೂ, ನೀವೇನಿಲ್ಲಿ?
ಎರಡನೇ ಫ್ಲೋರಲ್ಲಿ ನಮ್ಮ ಕಾರ್ಯಕರ್ತರದ್ದು ಮದುವೆ ಇತ್ತು, ಅದಕ್ಕೆ ಬಂದಿದ್ದೆ.
ನಮ್ಮ ಪಕ್ಷದ ಕಾರ್ಯಕರ್ತರದ್ದು ಮದ್ವೆ ಇತ್ತು.
ನಮ್ಮ ಪಕ್ಷದ ಹುಡುಗ.
ಹುಡುಗಿ ನಮ್ಮ ಪಕ್ಷದೋಳು.
ಬಾ ಹಂಗಾರೆ ಸೇರ್ಕೊಳ್ಳೋಣ.
ಏ ತಗಿ, ಯಾರ ನೋಡ್ಗಿಡರು. ಇಲ್ಲಿ ಇನ್ ಯಾವಳನ್ನ ಪಟಾಯಿಸಕ್ ಬಂದಿದ್ಯೋ? ಹಿಂಗ ಅಲ್ಲಿ ಬಿಟ್ಕೊಂಡು ನೀನ್ ಎಲ್ಲಾನು ಮಾಡ್ಬಿಡ್ತೀಯ.
ಹಾಂ, ಏನೂ ಇಲ್ಲ,
ಓ, ಯಾರು ಇಲ್ಲ. ಎರಡನೇ ಫ್ಲೋರ್ ತಾನೇ ಇದು?
ಇರಿ ಕನ್ಫರ್ಮ್ ಮಾಡ್ಕೊಂತೀನಿ.
ಹ್ಞೂ.
ಏಯ್ ಏಯ್
ಏಯ್, ಯಾರ ಇದು?
ಏಯ್ ನಡಿಯಮ್ಮ. ಎಲ್ಲವೇ ಅಂತ ಹೇಳು.
ಯಾರು ನೀವು? ಬಿಡ್ರ ನನ್ನ, ಎಲ್ಲಿ ಕರ್ಕೊಂಡು ಹೋಗ್ತಿದ್ರ ನೀವು? ವಿರೋಧ ಪಕ್ಷದವ್ರು ನೀವು.
40% ಎಲ್ಲ ಆಗಲ್ಲ ರೀ, 60 ಬೇಕಷ್ಟೇ. ಏನ ಸೆಕೆಂಡ್ ಫ್ಲೋರಾ? ನಾನು ಥರ್ಡ್ ಫ್ಲೋರ್ ಬಂದು ಯಾ.
ಚಿನ್ನ ಎಲ್ಲಿದೆಯಾ ಚಿನ್ನ? ಇವತ್ತು ಫುಲ್ಲು ಸುಖ ಕೊಟ್ಬಿಟ್ರೆ ಜನತಾ ದರ್ಶನ ಬಿಟ್ಟು ನಿನ್ನೆ ಸೊಂಟ ದರ್ಶನ ಮಾಡ್ಕೊಂಬಿಡ್ತೀನಿ ಚಿನ್ನ. ತಡ್ಕೊಳಕ್ಕಾಗ್ತಿಲ್ಲ ಚಿನ್ನ, ಎಲ್ಲಿದೆಯಾ? ಚಿನ್ನ ಎಲ್ಲಿದೆಯಾ? ಬಂದೆ.
ಅಣ್ಣ, ಕೆಲಸ ಎಲ್ಲ ಆಗಿದೆ, ನೀವನ್ ಬರ್ಬೋದು. ಆ ಅಣ್ಣ, ಎಲ್ಲ ಪಕ್ಷದವ್ರನ್ನ ಟ್ರ್ಯಾಪ್ ಮಾಡಿ ಎತ್ತಾಕೊಂಬಂದಿದ್ವಿ, ಈಗ ನಮ್ಮ ಕಂಟ್ರೋಲ್ ಇದ್ದಾರೆ.
ಬಟ್ಟೆ ತೆಗಿಯೋ.
ಎಲ್ರೂ ಇದಾರಲ್ಲ.
ಥೂ, ಅವನು ಬಾಯಿ ತುರ್ಕಿರೋ ಬಟ್ಟೆ ತೆಗಿ.
ಏ ಇರಲೇ,
ಯಾರು ನೀವೆಲ್ಲ? ನನ್ನನ್ನು ಯಾಕೋ ಇಲ್ಲಿ ಕರ್ಕೊಂಬಂದಿದ್ದೀರಾ?
ಇನ್ ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ ನಾವ್ಯಾರು ಅಂತ ನಿಮ್ಗೆ ಗೊತ್ತಿಲ್ಲ, ಆದ್ರೆ ನೀವು ಯಾರು ಅಂತ ಇಡೀ ಸಮಾಜಕ್ಕೆ ಗೊತ್ತು. ಅದಕ್ಕೆ ನನ್ನ ಮಕ್ಕಳ ನೀವು ಇಲ್ಲಿರೋದು.
ನಿಮ್ಮೆಲ್ಲ ರಾಜಕೀಯ ಪಕ್ಷದಲ್ಲಿರೋ ಕೆಲವು ಸೆಲೆಕ್ಟೆಡ್ ಪೊಲಿಟಿಷಿಯನ್ಸ್ಗಳನ್ನ ಮದುವೆ, ಸೆಟಪ್ ಮೀಟಿಂಗ್, ಕಾರ್ಯಕರ್ತರ ಸಭೆ ಅಂತ ಒಬ್ಬೊಬ್ರಿಗೂ ಒಂದೊಂದು ಸುಳ್ಳು ಮಾಂಜ ಕೊಟ್ಟು ಇಲ್ಲಿಗೆ ಕರೆಸಿದೀವಿ.
ಯಾವನು ಇಲ್ಲಿಂದ ಕದಂಗಿಲ್ಲ, ಕಿರ್ಚಂಗಿಲ್ಲ.
ಬಗ್ಲೋ.
ಓಯ್, ಏನ್ ಎದುರಿಸ್ತಾ ಇದ್ದೀರಾ? ನಮ್ಮನ್ನು ಈಗಿಂದ ಈಗಲೇ ಬಿಟ್ರೆ ಸರಿ, ಇಲ್ಲಾಂದ್ರೆ ನೀವ್ಯಾರು ಜೀವಂತವಾಗಿ ಉಳಿಯಲ್ಲ.
ಹಲ್ಕ ನನ್ನ ಮಕ್ಕಳ, ನಿಮ್ಮನ್ ಬಿಡ್ಲಿಲ್ಲ ಅಂದ್ರೆ ನಾವು ಜೀ ಸಹಿತ ಉಳಿಯಲ್ವಾ? ಪರವಾಗಿಲ್ಲ ಕಣ್ರೋ, ಆದ್ರೆ ನಿಮ್ಮನ್ನೇನಾದ್ರೂ ಜೀವ ಸಹಿತ ಬಿಟ್ರೆ ನಮ್ ದೇಶನೇ ಉಳಿಯಲ್ಲ.
ನಿಮ್ ಹಿಂದೆ ಯಾರಿದಾರಂತ ಗೊತ್ತು ಕಣ್ರು.
ನಮ್ ಹಿಂದೆ ಬೇರೆ ಯಾರು ಇಲ್ಲ ಕಣ್ರೋ. ನಿಮ್ಮ 420 ಕೆಲಸಗಳಿಂದ ಹಿಂದುಳಿದಿರುವಂಥ ಈ ದೇಶದ ಜನ ನಮ್ಮ ಹಿಂದೆ ಇದ್ದಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ. ಹ್ಮ್. ನಡೀರಿ. ಹ್ಮ್. ಆ. ಏನಪ್ಪ ಇವರು ತಮಗ್ ತಾವೇ ಚಪ್ಪಲಿಲ್ ಹೊಡ್ಕೋತಾ ಇದ್ದಾರೆ ಅಂತ ನೀವು ಯೋಚಿಸ್ತಾ ಇರ್ಬೋದು ಅಲ್ವಾ? ಏನ್ ಮಾಡ್ಲಿ, ನಿಮ್ಗಳಿಗೆ ಓಟ್ ಹಾಕಿದ ತಪ್ಪಿಗೆ ನಮ್ ಎಕ್ಕಡ ತಗೊಂಡ್ ನಾವೇ ಹೊಡ್ಕೋಬೇಕು, ಹೊಡ್ಕೋಬೇಕು, ಹೊಡ್ಕೋಬೇಕು. My dear politicians, <laughs> ಹೇಗಿದ್ದೀರಾ ಎಲ್ರೂ? ಅರ್ಥ ಆಗತ್ತೆ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗತ್ತೆ. ಆದ್ರೆ ಏನ್ ಮಾಡ್ಲಿ, ಜನರ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗದೇ ಇಲ್ವೇ? ಹಗ್ಗ ಯಾಕ್ರೋ ಕಟ್ಟಿದ್ರ ಇವ್ರ ಕೈಗೆ?
ಕೈ ಕಟ್ಲಿಲ್ಲ ಅಂದ್ರೆ ಕೈ ಕೆಲಸ ಶುರು ಮಾಡ್ಕೊಂಬಿಡ್ತಾರಣ್ಣ. ಕೈ ಚಳ್ಕ, ಕೈ ಚಳ್ಕ.
ಬಾಯಿಗೆ ಬಟ್ಟೆ ಯಾಕ್ರೋ ತುರ್ಕಿದ್ದೀರಾ?
ಬಸ್ಸು, ಇವ್ರಿಗೆ ಬಾಯಿ ಬಟ್ಟೆ ಹಾಕಿಲ್ಲ ಅಂದ್ರೆ ನಾಲ್ಗೆನ್ ಎಕಡ ಮಾಡ್ಕೊಬಿಡ್ತಾರೆ ಬಸ್ಸು.
ಈಗ ಆಲ್ರೆಡಿ ಅವರು ನಾಲ್ಗೆನ ಎಕ್ಕಡ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಣ. ಪರವಾಗಿಲ್ಲ, ತಗೀರಿ.
ಲೇಡಿಗಳ ತರ ಕೈ ಕಟ್ಟಾಕಿದ್ರೆ ಬಿಚ್ಚ್ರೋ ಮೊದ್ಲು. ನಾವ್ ಯಾರು ಅಂತ ಗೊತ್ತಿಲ್ಲ ನಿಮ್ಗೆ.
ಹೇಯ್, ಇದೇನು ವಿಧಾನಸೌಧ ಅನ್ಕೊಂಡಿದ್ದೀರಾ? ನಿಮ್ ನಾಲ್ಗೆನ ಹರಿ ಬಿಟ್ಕೊಂಡು ಏನ್ ಬೇಕಾದ್ ಗದ್ದಲ ಮಾಡೋದಿಕ್ಕೆ? ಇದು ಸಭ್ಯಸ್ಥರ ಜಾಗ, ಸಭ್ಯವಾಗಿರೋದನ್ ಕಲೀರಿ, ಅರ್ಥ ಆಯ್ತಾ? ಅಲ್ಲ ಕಣ್ರೋ, ನಿಮ್ಮಂಥ ರಾಜಕಾರಣಿಗಳನ್ನ ನೋಡಿದಾಗ ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ನೀವು ಪ್ರತಿಯೊಬ್ರು ನಿಜವಾಗ್ಲೂ ಒಬ್ಬಪ್ಪನ್ಗೆ ಹುಟ್ಟಿದೀರಾ?
ಏಯ್, ಏನ್ ಮಾತಾಡ್ತಾ ಇದೀಯ? ಸ್ವಲ್ಪ ನಾಲ್ಗೆ ಬಿಗಿ ಹಿಡ್ದು ಮಾತಾಡು.
ನಾನ್ ನಿಜಾನೇ ಮಾತಾಡ್ತಾ ಇರೋದು. ನೀವೆಲ್ಲ ಏನ್ ಆಡ್ಬಾರ್ದ ಆಟ ಆಡ್ತಿರಲ್ಲ, ಅದು ನೋಡ್ತಾ ಇದ್ರೆ
ಏನೊಂದು 40-45 ಜನ ಕೊಟ್ಟಿರ್ತಾರಣ್ಣ.
ಏಯ್,
ಏಯ್, ತೆಗೆದು ಬಾಯಿಗೆ ಇಟ್ಬಿಡ್ತೀನಿ ಗನ್ನು.
ಜಾಸ್ತಿ ಎಗರಾಡ್ಬೇಡವೋ ಬೋಡ, ಇಲ್ಯಾವನು ಹೆಚ್ಚಿಗೆ ಮಾತಾಡಂಗಿಲ್ಲ ನೋಡಿ. ನಿಮ್ಮಂತ ಹಲಾಲ್ ಕೋರ್ ಪೊಲಿಟಿಷಿಯನ್ಗಳನ್ನ ನಮ್ಮ ದೇಶದ ಜನ ಹೆಂಗ್ ಟ್ರೀಟ್ ಮಾಡ್ಬೇಕು ಅಂದ್ರೆ, ಈ ತರ ಹಳೆ ಚಪ್ಪಲಿಗಳನ್ನ ಸುತ್ಕೊಂಡು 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 ಹಿಂಗೆ ಹಿಂಗೆ ಚಪ್ಪಲಿ ಹಾರದಲ್ಲೇ ಮೆಟ್ರೆಗ್ ನೇಣ್ ಹಾಕೋ ಪರಿಸ್ಥಿತಿ ಬರ್ಬೇಕು ಈ ನನ್ನ ಮಕ್ಕಳಿಗೆ. ಪೊಲಿಟಿಷಿಯನ್ಸ್, ಪೊಲಿಟಿಷಿಯನ್ಸ್. ಏಯ್, ಯಾವನು ಹೆಚ್ಚಿಗೆ ಮಾತಾಡಂಗಿಲ್ಲ, ಎಗ್ರಾಡಂಗಿಲ್ಲ, ಗೋಮಳೆ ಗೋಮಳೆ ಕಿತ್ತಾಕ್ಬಿಡ್ತೀನಿ. ಈ ಅಡ್ಕಸ್ವಿಗಳು ನೆತ್ತಾಕ ಬಂದ್ರಲ್ಲ, ಅವ್ರ ಫಾಲೋವರ್ಸ್ ಯಾರು ಇರ್ಲಿಲ್ವೇನ್ರ?
ಇಲ್ಲ ಬಾಸು, ಎಲ್ಲ ಆಚೆಗಡೆ ಇದ್ರು.
ಓ, <laughs> ಆ ನನ್ನ ಮಕ್ಳೇನಾರು ಬಂದ್ರೆ ಒಂದ್ ರೂಮ್ಗೆ ಹಾಕ್ಬಿಟ್ಟು ಪೆಟ್ರೋಲ್ ಹಾಕೊಂಡ್ ಸುಟ್ಟು ಹಾಕ್ಬಿಟ್ರು. ಗುಲಾಮ್ ನನ್ನ ಮಕ್ಳು. ಈ ದರಿದ್ರದವರು ಲೂಟಿ ಮಾಡಿ ಬಿಸಾಕೋ ಎಂಜಲ್ ಕಾಸ್ ತಗೊಳ್ಳೋದಕ್ಕೋಸ್ಕರ ಇವ್ರು ಹುಯ್ಯೋ ಹುಚ್ಚೇನ ತೀರ್ಥ ಅನ್ಕೊಂಡ್ ಸೇವನೆ ಮಾಡೋ ಡರ್ಟಿ ಚೇಳಗಳವರು.
ಏಯ್, ನಮ್ ಕಾರ್ಯಕರ್ತರ ಬಗ್ಗೆ ಮಾತಾಡ್ಬೇಡ, ಅವ್ರಿಗೇನಾದ್ರೂ ಗೊತ್ತಾದ್ರೆ ನೀನ್ ಸುಮ್ನೆ ಬಿಡಲ್ಲ.
ಚಿಣ್ಮಿಣ್ಕಿ, ಎಷ್ಟು ಜನ ಕಾರ್ಯಕರ್ತರು ನಿನಗೋಸ್ಕರ ಏನೇನೇನೆಲ್ಲ ಮಾಡಿ ಹೆಂಗೆಲ್ಲ ಇಟ್ಕೊಂಡಿದ್ದಾರೆ ಅಂತ ನಮ್ಗೆ ಚೆನ್ನಾಗ್ ಗೊತ್ತು. ಮಹಾತಾಯೇ, ನೀನು ಈ ಸ್ಥಿತಿಗೆ ಬೆಳಿಬೇಕು ಅಂದ್ರೆ ಏನೇನೆಲ್ಲ ತ್ಯಾಗ ಮಾಡ್ಬೇಕಾಗಿದೆ ಅಂತ ನಮ್ಗೆ ಚೆನ್ನಾಗ್ ಗೊತ್ತು ತಾಯಿ. ಒಳಗೆ ಒಂದಷ್ಟು ಜನ ಕೇವಲ ನಿನ್ನ ಕಾರ್ಯಕರ್ತರು. <laughs> ಓ ನಮಸ್ಕಾರ ತಾಯಿ. ಪಾಪ ತಾವು ಕೂಡ ಈ ಹಂತಕ್ಕೆ ಬೆಳಿಬೇಕು ಅಂದ್ರೆ ಎಷ್ಟೋ ಕಷ್ಟ ಸೇವೆಗಳನ್ನ ಮಾಡೇ ಬಂದಿರ್ತೀರಿ ಅಲ್ವೇ?
ಇವತ್ತು ನಾವೀ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದ್ರೆ ನಮ್ ಸಮಾಜದ ಪ್ರತಿಯೊಬ್ಬ ಮಹಿಳೆಯ ಶ್ರಮಕ್ ಸಿಕ್ಕಿರೋ ಫಲ.
ಏಯ್, ಶೂಟ್ ಮಾಡಿ ಬಿಸಾಕ್ಬಿಡ್ತೀನಿ ನಿನ್ನ. ಏನ್ ಇವಳು ಮುಂದೆ ಬರ್ಬೇಕು ಅಂದ್ರೆ ಪ್ರಪಂಚದಲ್ಲಿರೋ ಹೆಂಗಸ್ರೆಲ್ಲ ಇವಳನ್ನ ಮೇಲೆ ಎತ್ತಿ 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 ಏರ್ಸ್ಬಿಟ್ಟವ್ರೆ ನಂಗಾಡ್ತಾಳೆ. ಇವಳನ್ನ ಹೆಂಗಸ್ರೆಲ್ಲ ಮೇಕೆತ್ಬಿಟ್ರು, ಇವನ್ನ ಹಿಂದೂಗಳೆಲ್ಲ ಮೇಕೆತ್ಬಿಟ್ರು, ಇವನ್ನ ದಲಿತರು ಅಲ್ಪಸಂಖ್ಯಾತರು ಮೇಕೆತ್ಬಿಟ್ರು, ಇವನ್ನ ಜಾತ್ಯತೀತ ಸಮಾನರೆಲ್ಲ ಮೇಕೆತ್ಬಿಟ್ರು. ಥೂ, ಅದು ನಿಮ್ಮ ನಿಮ್ಮ ಭ್ರಮೆ.
ಅವ್ರ ಹೆಸರು ಹೇಳ್ಕೊಂಡು ಅವರ ಭಾವನೆಗೆ ಧಕ್ಕೆ ತಂದು, ಜಾತಿ ಜಾತಿಗಳ ಮಧ್ಯೆ ಜಗಳ ತಂದು, ಗಂಡಸರು ಹೆಂಗಸರು ಮಧ್ಯೆ ಜಗಳ ತಂದು, ಬಡವರು ಶ್ರೀಮಂತರ ಮಧ್ಯೆ ಜಗಳ ತಂದು ನಿಮ್ಮ ನಿಮ್ಮ ಲಾಭ ಮಾಡ್ಕೊಂಡು ಮೆರಿತಾ ಇರೋ ಹಂದಿ ನಾಯಿ ಕಚಡ ಕಂತ್ರಿಗಳು ನೀವು.
ರಾಜಕೀಯ ನಾಯಕರುಗಳನ್ನ ಹಿಂಗ್ ಅವಮಾನ ಮಾಡ್ತಿದ್ಯಲ್ಲ, ಇದು ಅತಿರೇಕ ಅನ್ಸ್ತಿಲ್ವಾ?
ಯಾವುದು ಅತಿರೇಕ? ಯಾವುದು? ನೀವಿದಿರಲ್ಲ ನೀವು ಬ್ರಿಟಿಷರು, ಬ್ರಿಟಿಷರಿಗಿಂತ ಏನೂ ಕಡಿಮೆ ಇಲ್ಲ ಅನ್ನೋ ಹಾಗೆ ದಬ್ಬಾಳಿಕೆ ಮಾಡ್ತಾ ಇರೋ ಗೂಂಡಾಗಳು ನೀವು. ಬ್ರಿಟಿಷರೇ ಎಷ್ಟೋ ವಾಸಿ ಕಂಡ್ರೋ, ಎಷ್ಟೋ ವಾಸಿ. ಅವರು ದಬ್ಬಾಳಿಕೆ ಮಾಡ್ತಿದ್ದಿದ್ರಲ್ಲಿ ಒಂದು ಅರ್ಥ ಇತ್ತು. ಬೇರೆ ದೇಶದವರು, ಬೇರೆ ಸಂಸ್ಕೃತಿಯವರು. ಆದ್ರೆ ನೀವು ನಮ್ಮ ದೇಶದಲ್ಲೇ ಹುಟ್ಟಿ ನಮ್ಮ ರಕ್ತನೇ ಆಗಿದ್ರೂ ಕೂಡ ನಮ್ಮ ರಕ್ತವನ್ನ ಹೀರುವಂಥ ಭಾರತದಲ್ಲಿರುವಂಥ ಕಪ್ಪು ಚರ್ಮದ ಬ್ರಿಟಿಷರು ನೀವು. ಥೂ! ಕ್ರೂರಿಗಳು, ಲಂಚಗೋರರು, ಕೊಲೆಗಡುಕರು, ತಲೆ ಹಿಡುಕರು.
ಯಾರನ್ನೋ ತಲೆ ಹಿಡುಕ್ರಂತ ಇದೀಯಾ?
ಏಯ್, ಇನ್ನೇನೋ ಹೇಳ್ಬೇಕು ನಿಮ್ಗೆ? ಹಾ, ಒಬ್ಬ ತಲೆ ಹಿಡ್ಕ ಒಂದು ಹೆಣ್ಣನ್ನ ಇನ್ನೊಬ್ಬ ಗಂಡಸಿಗೆ ತಲೆ ಹಿಡಿತಾನೆ. ಆದ್ರೆ ನೀವುಗಳೆಲ್ಲ ನಮ್ಮ ಇಡೀ ದೇಶವನ್ನ ಅಲ್ಲ ಕಣ್ರೋ, ಓಟ್ಗೆ 1,000, 2,000, 5,000, 10,000 ಅಂತ ದುಡ್ಡು ಹಂಚಿ ಓಟ್ ತಗತಿರಲ್ಲ, ಇನ್ಯಾವ ಭಾಷೆಯಲ್ಲಿ
ನೀವು ತಗೊಳೋದ್ಕಲ್ವಾ ನಾವು ಕೊಡೋದು?
ಈಗ ನಾವು ಕೊಡ್ತೀವಿ, ನೀನ್ ತಗೋ.
ಏನೋ ಇದು?
ಕಾಂಡಮ್.
ಹಾ ಹಾ ಹಾ, ಏನೋ ಇದು?
ಕೇಡಿ ಕಾಂಡಮ್, ನಿರೋಧ ಅಂತಾನೂ ಕರೀತಾರೆ.
ಓ ಓಹೋ, ಅನುಭವಿ. ನಿನ್ನ ಧ್ಯೇಯ ಏನು?
ಭಾರತದಲ್ಲಿ ಸಾರ್ವಭೌಮ, ಈ ದೇಶವನ್ನ ಮಾಡೇ ಮಾಡ್ತೀನಿ.
ಹಾ, ಮಾಡೇ ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ. ಅಷ್ಟನ ನನ್ನ ಮಕ್ಕಳು. ಏನ್ ನೀನು?
ನಾವು ಅಲ್ಪಸಂಖ್ಯಾತರು ಮತ್ತು ದಲಿತರಿಗೋಸ್ಕರ ಹೋರಾಟಕ್ಕೆ ಹುಟ್ಟಿರೋದು.
ಹೊರಡಕ್ಕೆ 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 ಹೊರಡಕ್ಕೆ. ನೀನು?
ನಮ್ಗೆ ಆ ಜಾತಿ ಈ ಜಾತಿ ಅಂತ ಯಾವುದಿಲ್ಲ, ನಾವೆಲ್ಲ ಸಮಾನರು.
ಹಾ, ಸಮಾನರು, ಎಲ್ಲ ಸಮಾನರು, ಸಮಾನರು. ಸಾಯಿಸ್ಬಿಡ್ತೀನಿ ನನ್ನ ಮಕ್ಕಳ. ಹಿಂದೂಗಳ ಹೆಸರು ಹೇಳ್ಕೊಂಡು ಈ ನನ್ನ ಮಗ, ಅಲ್ಪಸಂಖ್ಯಾತರು ದಲಿತರ ಹೆಸರು ಹೇಳ್ಕೊಂಡು ಈ ನನ್ನ ಮಗ, ಇವರಿಬ್ರು ಮಧ್ಯದಲ್ಲಿ ನಮ್ಗೆ ಆ ಜಾತಿನೂ ಬೇಡ ಈ ಜಾತಿಯೂ ಬೇಡ, ನಾವೆಲ್ಲರೂ ಸಮಾನರು ಜಾತ್ಯಾತೀತರು ಅಂತ ಈ ಹಲ್ಕ ನನ್ನ ಮಗ. ಒಟ್ನಲ್ಲಿ ಎಲ್ರು ಒಂದೊಂದು ಫಿಲಾಸಫಿನ ಕಾಂಡಮ್ ಕಾಂಡಮ್ ತರ ಯೂಸ್ ಮಾಡ್ಕೊಂಡು ಬಿಸಾಕ್ತಾ ಇದ್ದೀರಾ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಯ್ತು. ಆದ್ರೂ ದರಿದ್ರ ನನ್ನ ಮಕ್ಕಳ ನಿಮಗೆ ರೋಡ್ ಹಾಕೋದು, ನೀರ್ ಕೊಡೋದು, ಕರೆಂಟ್ ಕೊಡೋದು ಇದೇ ದೊಡ್ಡ ದೊಡ್ಡ ಅಭಿವೃದ್ಧಿ ಆಗೋಗ್ಬಿಟ್ಟೈತೆ. ನಾಚಿಕೆ ಆಗಲ್ವಾ ನಿಮ್ಗೆ? ಅದನ್ನು ನೆಟ್ಟಕ್ ಕೊಡಲ್ವಲ್ರು. ಬೆಂಗಳೂರಂತ ದೊಡ್ಡ ನಗರದಲ್ಲಿ 24 ಗಂಟೆ ನೀರ್ ಕೊಡೋದಕ್ಕೆ, 24 ಗಂಟೆ ಕರೆಂಟ್ ಕೊಡೋದಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ನೀವು ರಾಜಕಾರಣದಲ್ಲಿರ್ಬೇಕಾ? ಎಲ್ಲ ಪಕ್ಷದವ್ರಿಗೂ ಹಂಗೇನೆ. ನಾನು
ಕೇಳಿದ್ರೆ ಅವನು ಸರಿ ಇಲ್ಲ, ಇವ್ನು ಸರಿ ಇಲ್ಲ, ಇವ್ನು ಸರಿ ಇಲ್ಲ ಅಂತ ಒಬ್ರಿಗೊಬ್ರು ಮೆಡಗರ್ಕೆ ಹಾರ್ಕೊಂಡು ರೀಸನ್ ಕೊಡ್ತೀರಾ. ನೀವ್ ಯಾರು ಸರಿ ಇಲ್ಲ, ಅಯೋಗ್ಯ ನನ್ನ ಮಕ್ಕಳ. ಚಪ್ಪಡಿ ಚಪ್ಪಡಿ ಕಲ್ಲು ಎತ್ತಾಕ್ಬೇಕು ನಿಮ್ಗೆ. ಕುರಿ, ಕೋಳಿ, ಹಂದಿ, ಡ್ರೈ ಫ್ರೂಟ್ಸು, ಬೆಣ್ಣೆ, ತುಪ್ಪ ಇವೆಲ್ಲ ಚೆನ್ನಾಗಿ ತಿಂತಿರಲ್ಲ, ಹೊಟ್ಟೆ ಬಿಡ್ಕೊಂಡು ಕುಂಡೆ ಅಲ್ಲಾಡ್ಸ್ಕೊಂಡು ಅಧಿಕಾರ ಮಾಡೋದ್ ಬಿಟ್ರೆ ನಿಮ್ಗೆ ಇನ್ನೇನೋ ಬರುತ್ತೆ? ಇನ್ನೇನ್ ಬರುತ್ತೆ ನಿಮ್ಗೆ? ಯಾವನ್ಗೂ ಯೋಗ್ಯತೆ ಇಲ್ವಲ್ರು. MLA ಆಗೋಕ್ ಯೋಗ್ಯತೆ ಇಲ್ಲ, MP ಆಗಕ್ ಯೋಗ್ಯತೆ ಇಲ್ಲ, ಮಿನಿಸ್ಟರ್ ಆಗಕ್ ಯೋಗ್ಯತೆ ಇಲ್ಲ, ಮುಖ್ಯಮಂತ್ರಿ ಆಗಕ್ ಯೋಗ್ಯತೆ ಇಲ್ಲ, ಇನ್ನೊಂದು ಮತ್ತೊಂದು ಆಗಕ್ ಯೋಗ್ಯತೆ ಇಲ್ಲ. ಆದ್ರೂವೆ ನಿಮ್ಮ ಹತ್ರ ದುಡ್ಡೈತೆ, ನಿಮ್ಮ ಹೇಲನ್ನ ತಿನ್ನುವಂಥ ಅಯೋಗ್ಯ ಫಾಲೋವರ್ಸ್ ಇದಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀವು ಗೆಲ್ತಾ ಇದ್ದೀರಾ. ಬಿಟ್ರೆ ಒಂದು ಮಾತು ಹೇಳ್ತೀನಿ ಕಣ್ರೋ, ನಮ್ಮ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮನ್ನ ಈಗ ಎಷ್ಟು ಫಾಲೋವರ್ಸ್ ಇದಾರೋ ಅಷ್ಟು ಫಾಲೋವರ್ಸ್ ನಿಮ್ಮನ್ನ ಪ್ರಾಮಾಣಿಕವಾಗಿ ನಿಜವಾಗ್ಲೂ ಆಯ್ಕೆ ಮಾಡಲ್ಲ ಕಣ್ರೋ. ಯಾರ್ಯಾರೆಲ್ಲ ನಿಮ್ಗೆ ಓಟ್ ಹಾಕಿ ಗೆಲ್ಸಿದಾರೋ ಅವರು ನಿಜವಾಗ್ಲೂ ನೀವು ಪ್ರಾಮಾಣಿಕ ನಾಯಕರು ಅಂತ ಓಟ್ ಹಾಕಿಲ್ಲ. ನಮ್ಮ ತಾಯಣೆ ಓಟ್ ಹಾಕಿಲ್ಲ, ನಮ್ಮ ತಾಯಣೆ ಅದಕ್ಕೋಸ್ಕರ ಓಟ್ ಹಾಕಿಲ್ಲ. ನೀವು ಬಿಸಾಕಿರೋ ಚಿಲ್ಲರೆ ಕಾಸುಗೋಸ್ಕರ ಓಟ್ ಹಾಕಿದ್ದಾರೆ. ನೀವು ಯಾವುದೋ ಸಣ್ಣ ಪುಟ್ಟ ಒಂದೆರಡು ಕೆಲಸಗಳು ಮಾಡ್ಕೊಟ್ಬಿಟ್ಟಿದ್ರೆ ಅನ್ನೋ ಹಂಗುಗೋಸ್ಕರ ಓಟ್ ಹಾಕಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ಅವನ್ನ ಸರಿ ಇಲ್ಲ, ಇವ್ನು ಸರಿ ಇಲ್ಲ, ಹಂಗಂತಾನೆ ಹಿಂಗಂತಾನೆ ಅಂತ ಎಮೋಷನಲಿ ಗಿಮಿಕ್ ಮಾಡ್ಕೊಂಡು ಓಟ್ ಹಾಕ್ಸ್ಕೊಂಡಿರೋ ಅಯೋಗ್ಯ ನನ್ನ ಮಕ್ಕಳು ಅಧಿಕಾರದಲ್ಲಿ ಏನೇನ್ ಮಾಡಿದ್ರಿ, ಏನೇನ್ ಅಭಿವೃದ್ಧಿ ಮಾಡಿದ್ರಿ ಅಂತ ಒಂದು ಚೂರು ಬಾಯ್ಬಿಟ್ಟಿಲ್ಲ. ಎಲೆಕ್ಷನ್ ಟೈಮಲ್ಲಿ ಅವ್ರವ್ರನ್ನ ಬೈಕೊಂಡು ಜನಗಳನ್ನ ಕೆರಳಿಸಿ ಕೆರಳಿಸಿ ಓಟ್ ತಗೊಳ್ಳೋ ನಾಮರ್ದು ನನ್ನ ಮಕ್ಕಳು ನೀವು. ಅದು ಬಿಟ್ಬಿಟ್ಟು ನಾನು ಈ ಕ್ಷೇತ್ರದಲ್ಲಿ ಇಷ್ಟು ಬಜೆಟ್ ತಂದಿದ್ದೀನಿ, ಇಷ್ಟು ಬಜೆಟ್ ಅಲ್ಲಿ ಇಷ್ಟು ಕೋಟಿ ಅನುದಾನವನ್ನ ಇದಕ್ಕೆ ಖರ್ಚು ಮಾಡಿದ್ದೀನಿ, ಇದು ಒಂದೊಂದೊಂದೊಂದು ಡೀಟೇಲ್ ಅಂತ ವಿವರ ಕೊಟ್ಬಿಟ್ಟು ಅವನಾದ್ರೆ ಓಟ್ ಕೇಳಿದ್ದೀರಾ? ಒಂದೆರಡು ಕೆಲಸ ಮಾಡಿದ್ರೆ 25 ಕೆಲಸ ಮಾಡಿದೆ ಅನ್ನೋಷ್ಟು ಬಿಟ್ಟಿ ಪ್ರಚಾರ ತಗೊಳ್ತೀರಾ. ನಾಚಿಕೆ ಆಗಲ್ಲ ನಿಮ್ಗೆ? ನಿಮ್ಗಲ್ಲ, ನೀವ್ ಎಷ್ಟೊಂದು ತಪ್ಪು ಮಾಡ್ತಿದ್ದೀರ ಅಂತ ಗೊತ್ತಾದಾಗ್ಲೂ ಕೂಡ ನಿಮ್ಮ ಅಕ್ಕಪಕ್ಕ ಇರೋ ಚೇಳ ನನ್ನ ಮಕ್ಕಳು ನಿಮ್ಮನ್ನ ಬೆಂಬಲಿಸ್ಕೊಂಡು ಕೂರ್ತಿದಾರಲ್ಲ, ಅವ್ರಿಗೆ ಎಕ್ಕಡ ತಗೊಂಡು ಹೊಡಿಬೇಕು. ನಮ್ ದೇಶನ ಹಾಳು ಮಾಡ್ತಾ ಇರೋದಕ್ಕೆ ಎಕ್ಕಡ ತಗೊಂಡು ಹೊಡಿಬೇಕು ನಿಮ್ ಫಾಲೋವರ್ಸ್ಗೆ. ಥೂ, ಅವ್ರ ಮನೆ ಹಾಳಾಗ, ನಿಮ್ಮ ಮನೆ ಹಾಳಾಗ. ಈ ನನ್ನ ಮಕ್ಕಳದು ಬಿಸ್ನೆಸ್ ಬೇರೆ, ಬಿಸ್ನೆಸ್ ಪರ್ಸನಲ್ ಬಿಸ್ನೆಸ್ ಬೇರೆ. ಏನ್ ಪರ್ಸನಲ್ ಬಿಸ್ನೆಸ್ ನಿಮ್ದು? ಕಾನೂನು ಕಿತ್ತಾಕ್ಬೇಕು. ನಿಮ್ಮಂಥ ರಾಜಕಾರಣಿಗಳಿಗೆ ಪರ್ಸನಲ್ ಲೈಫ್ ಇಲ್ಲ ಅನ್ನೋದನ್ನೇ ಕಾನೂನು ತರಬೇಕು. ನಿಮಗೆ ಪರ್ಸನಲ್ ಲೈಫ್ ಇರಬಾರ್ದು. ನನ್ನ ಮಕ್ಕಳ, ನಮಗೂ ಒಂದು ಪರ್ಸನಲ್ ಲೈಫ್ ಇದೆ, ನಮಗೂ ಒಂದು ಆಸೆ ಆಕಾಂಕ್ಷೆಗಳಿದೆ, ನಮಗೂ ಒಂದು ಹ್ಯೂಮನ್ ರೈಟ್ಸ್ ಇದೆ ಅನ್ಕೊಂಡು ಎಷ್ಟು ಕೋಟಿ ಸಂಪಾದನೆ ಮಾಡ್ತಾ ಇದ್ದೀರೋ. ಸರ್ಕಾರದ್ದು ಫೆಸಿಲಿಟೀಸ್ ಬೇಕು, ಕಾರ್ ಬೇಕು, ಸಂಬಳ ಬೇಕು, ಪೆನ್ನು ಪೇಪರ್ ತವಿಂದ ಸರ್ಕಾರದೇ ದುಡ್ಡು ಬೇಕು ನಿಮಗೆ ಎಲ್ಲವೂ. ನಿಮಗೆ PA, ಆಳು ಕಾಳುಗಳು, ವಿಮಾನ, ಫ್ಲೈಟ್ ಟಿಕೆಟ್ಗಳು ಎಲ್ಲ ಸರ್ಕಾರದ್ದೇ ಬೇಕು. ಇಷ್ಟಾಗಿಯೂ ಕೂಡ ನನ್ನ ಮಕ್ಕಳ ನಿಮಗೆ ಪ್ರಾಮಾಣಿಕವಾಗಿ ಅಧಿಕಾರ ಮಾಡಕ್ ಬರಲ್ಲ. ತಲೆ ತಲೆ ತಲೆಮಾರ್ಗಾಗಷ್ಟು ಆಸ್ತಿ ಮಾಡ್ಕೊಳ್ಬೇಕು.
ಹೆಂಗ್ ಮಾಡ್ಕೋತೀರ ದುಡ್ಡ ನೀವು? ಹೆಂಗ್ ಮಾಡ್ಕೋತೀರ ದುಡ್ಡ? ನನ್ನೊಂದು ಪರ್ಸನಲ್ ಬಿಸ್ನೆಸ್ ಇದೆ, ಅದನ್ನ ನನ್ನ ಮಗ ನೋಡ್ಕೋತಾನೆ, ನಮ್ಮ ಅಣ್ಣನ ಮಗ ನೋಡ್ಕೋತಾನೆ, ನನ್ನ ಮಗಳು ನೋಡ್ಕೋತಾಳೆ. ಅದರಿಂದ ಆದಾಯ ಮೂಲ, ನನ್ನ ಆದಾಯ ಮೂಲ ವ್ಯವಸಾಯ, ನನ್ನ ಆದಾಯ ಮೂಲ ಮೆಡಿಕಲ್ ಕಾಲೇಜು, ನನ್ನ ಆದಾಯ ಮೂಲ ಅದು ಇದು ಅಂತ ಲೆಕ್ಕ ತೋರಿಸ್ಬಿಟ್ರೆ ಜನ ಏನ್ ಕಿವಿಗೆ ಹೂ ಮಾಡ್ಕೊಂಡಿರ್ತಾರೆ ಅನ್ಕೊಂಬಿಟ್ಟಿದ್ದೀರಾ? ನೀವೆಷ್ಟೇ ಲೆಕ್ಕ ತೋರಿಸ್ರಿ, ನೀವೇನೇ ಕಾರಣ ಹೇಳಿದ್ರಿ, ನೀವಂತೂ ಜನರ ತೆರಿಗೆ ಹಣವನ್ನ ಲೂಟಿ ಮಾಡಿ ಅವರ ರಕ್ತ ಹೀರಿ ಸಂಪಾದನೆ ಮಾಡಿರೋದು ಅಂತ ಪ್ರತಿಯೊಬ್ಬನಿಗೂ ಗೊತ್ತಿರುತ್ತೆ, ಗೊತ್ತಿರುತ್ತೆ. ಆದ್ರೆ ಏನ್ ಮಾಡಿದ್ರಪ್ಪ? ಆದ್ರೆ ಏನ್ ಮಾಡಿದ್ರು? ಕೊಂಡ್ಕೊಂಡ್ಬಿಟ್ಟಿದ್ದೀರಾ ಯಾರನ್ನ? ಪೊಲೀಸರನ್ನ, ಡಾಕ್ಟ್ರನ್ನ, ಲಾಯರನ್ನ, ಅಷ್ಟೇ ಯಾಕೆ ನ್ಯಾಯ ದೇವತೆಯನ್ನೇ ಕೊಂಡ್ಕೊಳ್ಳೋ ಪ್ರಯತ್ನ ಪಡೋ ನಾಯಿಗಳು ನೀವು. 40% ಅಂತ ಇವನು ನಿನ್ನ ಮೇಲೆ, 70-80% ಅಂತ ಇವನು ನಿನ್ನ ಮೇಲೆ. ನನ್ನ ಮಕ್ಕಳ ಸುಮ್ನೆ ಆರೋಪ ಮಾಡ್ತೀರಾ, ಅಡ್ಜಸ್ಟ್ಮೆಂಟ್ ಮಾಡ್ಕೋತೀರಾ ಒಳಗಡೆ. ಜನಗಳು ನಿಮ್ಮನ್ನ ನೋಡ್ಬಿಟ್ಟು ಒಬ್ಬೊಬ್ಬೊಬ್ಬ ಇಬ್ರು ಪರಸ್ಪರ ಹೋರಾಡ್ತಾವ್ರೆ ಅಂತ ನಂಬಿಡ್ಬಿಡ್ಬೇಕು. ಆದ್ರೆ ನೀವು ಪ್ರೂವ್ ಮಾಡಕ್ಕೆ ಗಂಡಸ್ತನ ಇಲ್ಲ ಅಂದ್ಮೇಲೆ ಯಾಕೋ ಆರೋಪ ಮಾಡ್ತೀರಾ? ಅಧಿಕಾರ ನಿಮ್ ಕೈಲಿರುತ್ತೆ, ಸರ್ಕಾರ ನಿಮ್ದಾಗಿರುತ್ತೆ. ಅವ್ರನ್ನ ಪ್ರೂವ್ ಮಾಡಿ ಒದ್ದು ಒಳಗಾಕಕ್ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕ್ರ ಹೋರಾಟ ಮಾಡಿದ್ರಿ? ಯಾಕ್ರ ಸುಳ್ಳು ಸುಳ್ಳು ಆರೋಪ ಮಾಡ್ತೀರಾ? ಜನಗಳನ್ನ ಬಕ್ರ ಮಾಡೋದಕ್ಕೆಲ್ಲ. ಥೂ, ಇಷ್ಟೊಂದು ಕೀಳಾಗಿ ನೋಡ್ತಿರಲ್ಲ ಜನರನ್ನ, ಇಷ್ಟೊಂದು ಕೀಳಾಗಿ ಯಾಕೋಸ್ಕರ ಹಿಂಗ್ ಮಾಡ್ತಾ ಇದ್ದೀರಾ? ಯಾತಕ್ಕೋಸ್ಕರ? ಅಧಿಕಾರ, ಕುರ್ಚಿ. ಲೋ, ಸತ್ತೋಗ್ತೀರಾ ಕೊಂಡ್ರು ನೀವುವೇ, ನೀವು ಸತ್ತೋಗ್ತೀರಾ. ಯಾವನು ಉಳಿಲಿಲ್ಲ, ಯಾವನು ಉಳಿಲಿಲ್ಲ. ಒಳ್ಳೆಯವರು ಉಳಿಲಿಲ್ಲ, ಕೆಟ್ಟವರು ಉಳಿಲಿಲ್ಲ, ಇತಿಹಾಸಕಾರರು ಉಳಿಲಿಲ್ಲ, ಇತಿಹಾಸ ನಿರ್ಮಾಣ ಮಾಡಿದವರು ಉಳಿಲಿಲ್ಲ, ಸಾಧಕರು ಉಳಿಲಿಲ್ಲ, ದಾನ ಧರ್ಮ ಮಾಡಿದವರು ಉಳಿಲಿಲ್ಲ, ಸನ್ಯಾಸಿಗಳು ಉಳಿಲಿಲ್ಲ, ಬಡವರು ಉಳಿಲಿಲ್ಲ, ಶ್ರೀಮಂತರು ಉಳಿಲಿಲ್ಲ, ಎಲ್ಲ ಹೋಗ್ತಾ ಇದ್ದಾರೆ. ಹಲ್ಕ ನನ್ನ ಮಕ್ಕಳ ನಿಮ್ಮಂತ ಹದಿನಾರು ಜನ ಕುಟ್ಟವ್ರು ಹೆಂಗೋ ಉಳಿತೀರಾ? ಹೆಂಗ್ ಉಳಿತೀರಾ? ಅದನ್ನ ಅರ್ಥ ಮಾಡ್ಕೊಳ್ರು. ಜನ ನಿಮ್ಗೆ ಸಿಳ್ಳೆ ಹೊಡಿತಾರೆ, ಸಪೋರ್ಟ್ ಮಾಡ್ತಾರೆ. ಕಾನೂನನ್ನು ನೀವು ಕಣ್ ತಪ್ಪಿಸಿ ಹೆಂಗ್ ಬೇಕಾದ್ರೂ ಬದುಕ್ಬೋದು, ನಿಮ್ದೇ ದರ್ಬಾರು ಅನ್ಕೊಂಡು ಒಂದ್ 4 ದಿವಸ ಹೆಚ್ಚಿಗೆ ಮಾಡ್ಬೋದು ಕಣ್ರು ದರ್ಬಾರ್ನ. ಆದ್ರೆ ಒಂದ್ ತಿಳ್ಕೊಳ್ರಿ ಅಯೋಗ್ಯ ನನ್ನ ಮಕ್ಕಳ, ಆತ್ಮಸಾಕ್ಷಿ ಅನ್ನೋದು ಎಲ್ರಿಗೂ ಇರುತ್ತೆ. ನೀವೆಷ್ಟೇ ಮೆರೆದಾಡ್ಬೋದು, ಎಷ್ಟೇ ಮೆರೆದಾಡ್ಬೋದು, ನೀವು ನನ್ನಂಥ ಸಾಮಾನ್ಯ ಪ್ರಜೆಯ ದೃಷ್ಟಿಯಲ್ಲಿ ಕಾರ್ಮಿಕ ಅಷ್ಟೇ ಹೊರತು ನಾಯಕ ಅಲ್ಲ, ಕೇವಲ ಕಾರ್ಮಿಕ. ನಾವು ಕಟ್ಟೋ ಟ್ಯಾಕ್ಸ್ ಅಲ್ಲಿ ಕೆಲಸ ಮಾಡಬೇಕಾಗಿರೋ ಕೂಲಿ ಕೆಲಸದವ್ರು ನೀವು ಅಷ್ಟೇ, ಅದಕ್ಕಿಂತ 1% ಜಾಸ್ತಿ ಇಲ್ಲ ನೀವು. ನೀವು ಬಂದಾಗ ನಾವು ಸೆಲ್ಯೂಟ್ ಹೊಡಬೇಕಾದಂತ ಅವಶ್ಯಕತೆನೇ ಇಲ್ಲ. ಒಬ್ಬ ಪಿಟ್ಕುಂಡಿಲಿ ಎತ್ತುತ್ತಾನಲ್ಲ ಕೊಳ್ತಿರೋ ಗೊಬ್ಬರನ, ಅವನಿಗಿಂತ ಒಂದು ಹೆಜ್ಜೆ ಜಾಸ್ತಿ ಗೌರವ ಕೊಡ್ಬೇಕಾದಷ್ಟು ಏನೂ ಇಲ್ಲ ನನ್ನ ಮಕ್ಕಳ, ನಿಮಗೆ ಏನೂ ಇಲ್ಲ. ನಿಜ ಹೇಳ್ಬೇಕಂದ್ರೆ ಅವನು ಗೌರವ ಕೊಡ್ಬೇಕು ನಿಮಗೆ, ಇಷ್ಟೇ ಹಿಂಗೆ ಇಡ್ಬೇಕು. ಯಾಕಂದ್ರೆ ಅಂತ ಹಲ್ಕ ಕೆಲಸ ಮಾಡ್ತಾ ಇದ್ದೀರಲ್ರೋ ನೀವು, ಮಾಡ್ತಿರೋ ಕೆಲಸ ಹಂಗಿದೆಯಲ್ಲಪ್ಪ. ನೋಡೋದಕ್ ಮಾತ್ರ ವೈಟ್ ಬಟ್ಟೆ, ಶುದ್ಧ ಬಿಳುಪಿನ ಬಟ್ಟೆ, ಯಾಕೆ? ಮನಸ್ಸನ್ನ ಕೊಳೆ ಮಾಡ್ಕೊಂಡಿರೋ ನಾಯಿಗಳು ನೀವು, ಹಂದಿಗಳು ನೀವು, ಹೊಲಸು ತಿನ್ನೋರು ನೀವು. ನೋಡೋದಕ್ ಮಾತ್ರ ಬಿಳಿ ಬಟ್ಟೆಯ ರಾಜಕಾರಣಿಗಳು ನಾವು, ಬಿಳಿ ಬಟ್ಟೆಯ ರಾಜಕಾರಣಿಗಳು ನಾವು. ನೀವು ಬಿಳಿ ಬಟ್ಟೆಯ ರಾಜಕಾರಣಿಗಳು ವಿಧಾನಸೌಧದಲ್ಲಿ ಹೆಂಗೆಂಗೆಲ್ಲಪ್ಪ ಮಾತಾಡ್ತೀರಾ, ಹೆಂಗೆಂಗ್ ಮಾತಾಡ್ತೀರಾ? ಕೇಳಿಸ್ಕೊಳ್ಳಕ್ಕೆ ನಮಗೆ ಕಿವಿ ಸಾಕಾಗಲ್ವಲ್ರು, ಅಷ್ಟು ಹೊಲಸಾಗಿ ಮಾತಾಡ್ತಿರಲ್ಲೋ ಬಿಳಿ ಬಟ್ಟೆಯ ರಾಜಕಾರಣಿಗಳ. ಯಾವ ನನ್ನ ಮಗ ರೈಟ್ಸ್ ಕೊಟ್ಟ, ಯಾವ ನನ್ನ ಮಗ ರೈಟ್ಸ್ ಕೊಟ್ಟ ನಿಮಗೆ ವಿಧಾನಸೌಧದಲ್ಲಿ ಅಷ್ಟು ಕೆಟ್ಟ ಕೆಟ್ಟದಾಗಿ ಬೈದಾಡೋದನ್ನ? ಅಲ್ಲ, ನಿಮ್ಮನ್ನ ನೀವೇನ್ ದೊಡ್ಡ ತೋಲಾಂಡಿ ನಾಯಕರು ಅನ್ಕೊಂಡ್ಬಿಟ್ಟಿದ್ದೀರಾ? ಲೋ, 5 ವರ್ಷ ಅಷ್ಟೇ, ನಿಮ್ಗೆ ಎಷ್ಟೇ ರೈಟ್ಸ್ ಇರ್ಬೋದು ಕಣ್ರ, ಶಾಸಕನ, ಸಚಿವನ, ಮುಖ್ಯಮಂತ್ರಿನ, ಬದನೆಕಾಯಿ ಬದನೆಕಾಯಿ ಕಾಮನ್ ಮ್ಯಾನ್ಗಿಂತ ಹೆಚ್ಚಿನ ಪವರ್ ಇದೆ ಅಂತ ಮೆರಿಬೇಡಿ, ಮೆರಿಬೇಡಿ. ರೊಚ್ಚು ಗೆದ್ರೆ ಜನ ಎಲ್ಲ ಕಥೆನೇ ಬೇರೆ ಆಗೋಗ್ಬಿಡುತ್ತೆ. ಯಾಕೆ ಗೊತ್ತಾ?